ರಂಗಾಂಬುದಿ ಸಸ್ಯಶಾಸ್ತ್ರೀಯ ತೋಟದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಸಸ್ಯಶಾಸ್ತ್ರೀಯ ವಿಭಾಗಗಳನ್ನು ನಾವು ಮಾಡಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಒಂದು ಟೆಂಪ್ರೇಟ್ ಬ್ಲಾಕ್ ಅಂತ. ಏನು ನಾವು ಶೀತ ವಲಯದಲ್ಲಿ ನೋಡ್ತಕ್ಕಂಥ ಕ್ಯುಪ್ರಸಸ್ಸು ಸ ಮತ್ತು ಸೈಪ್ರಸ್ ವೆರೈಟಿಗಳು, ಅಲ್ಲಿರ್ತಕ್ಕಂಥ ಪೆನ್ಸಿಲ್ ಸಿಡಾರು, ಜೂನಿಫೆರಸ್, ಕೋನಿಫೆರಸ್, ಈ ಥರದ ವಿಶೇಷ ಬಗೆಯ ಗಿಡಗಳನ್ನು ನಾವಿಲ್ಲಿ ಬೆಳೆಸಿದ್ದೇವೆ. ಅವು ಬಹುಶಃ ಇನ್ನೊಂದು ಎಂಟು ಹತ್ತು ವರ್ಷದಲ್ಲಿ ಸದೃಢವಾಗಿ ಬೆಳೆದು ಈ ಒಂದು ಸಸ್ಯ ತೋಟಕ್ಕೆ ಒಂದು ವಿಶೇಷವಾದಂಥ ಮೆರುಗನ್ನು ಕೊಡ್ತಕ್ಕಂಥ ಒಂದು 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 ವಿಭಾಗವಾಗಿ ಇದು ಹೊರಹೊಮ್ಮಲಿದೆ. ಜೊತೆಗೆ ಈ ಒಂದು ಸಸ್ಯಶಾಸ್ತ್ರೀಯ ತೋಟದಲ್ಲಿ ವರ್ಷಕ್ಕೆ ಮೂರು ಬಾರಿ ನೂರಾರು ಬಗೆಯ ವಾರ್ಷಿಕ ಹೂಗಳನ್ನು ಕೂಡ ಬೆಳೆಸೋದ್ರ ಮೂಲಕ ಈ ಸಸ್ಯಶಾಸ್ತ್ರೀಯ ತೋಟಕ್ಕೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರು, ವೀಕ್ಷಕರು, ಮಕ್ಕಳಿಗೆ ಒಂದು ಆಕರ್ಷಣೆಯನ್ನು ಉಂಟು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ವೈವಿಧ್ಯಮಯ ವಾರ್ಷಿಕ ಹೂಗಳನ್ನ ಬೆಳೆಸಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ವಿಂಕಾ ವೆರೈಟಿ ಆಫ್ ಮೆರಿಗೋಲ್ಡ್. ಬಹಳ ಆಕರ್ಷಕ ಬಗೆಯ ಒಂದು ಫ್ಲೋರಸೆಂಟ್ ಹಳದಿ ಬಣ್ಣದ ಈ ಒಂದು ಏನು ಮೆರಿಗೋಲ್ಡನ್ನು ಕೂಡ ಇಲ್ಲಿ ಬೆಳೆಸಲಾಗಿದೆ. ಅದರ ಜೊತೆಗೆ ಇನ್ನೂ ಸುಮಾರು ಎಪ್ಪತ್ತು ಬಗೆಯ ವಾರ್ಷಿಕ ಹೂಗಳನ್ನು ನಾವು ಹಲವಾರು ವಿಭಾಗಗಳಲ್ಲಿ ಈ ಒಂದು ನ್ಯಾಚುರಲ್ ಲ್ಯಾಂಡ್ಸ್ಕೇಪ್ ನಡುವೆ ಕಾಣ್ಬೋದಾಗಿದೆ.